ನಮ್ಮ chintamani news ಕನ್ನಡಕ್ಕೆ ಸ್ವಾಗತ. ದಾಖಲೆಗಳ ಸಮೇತ survey ಕಾರ್ಯಕ್ಕೆ ಬನ್ನಿ ಎಂದ ರೈತ ಸಂಘದ ಅಧ್ಯಕ್ಷರಾದ ರಘುನಾಥ್ ರೆಡ್ಡಿ, ಜಾನಪದ ಗಾಯಕ ನಾರಮಾಕಲಹಳ್ಳಿ ಮುನ್ರೆಡ್ಡಿ. ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಹೋಬಳಿ ನಾರಮಾಕಲಹಳ್ಳಿ ಗ್ರಾಮದ survey ನಂಬರ್ ಇಪ್ಪತ್ತ್ಮೂರರಲ್ಲಿ ನೂರಾರು ಎಕರೆ ಜಮೀನಿದ್ದು, ಇದರಲ್ಲಿ ಅರಣ್ಯ ಇಲಾಖೆಗೆ ಸೇರಿರುವ ಜಮೀನಿದ್ದು, ಸದರಿ ಜಮೀನು ಅಳತೆ ಮಾಡಲು ಕಂದಾಯ ಇಲಾಖೆಯವರು, ಅರಣ್ಯ ಇಲಾಖೆಯವರು survey ನಂಬರ್ ಇಪ್ಪತ್ತ್ಮೂರಿಗೆ ಜಮೀನಿಗೆ ಆಗಮಿಸಿದ್ದು, ಸದರಿ ಜಮೀನಿಗೆ ಸಂಬಂಧಿಸಿದಂತೆ ಜಾನಪದ ಗಾಯಕ ನಾರಮಾಕಲಹಳ್ಳಿ ಮುನ್ರೆಡ್ಡಿ, ರೈತ ಸಂಘದ ಅಧ್ಯಕ್ಷರಾದ ರಘುನಾಥ್ ರೆಡ್ಡಿರವರು ಮಾತನಾಡಿ, ನಾವು ಯಾವುದೇ ಕಾರಣಕ್ಕೂ ಅರಣ್ಯ ಜಮೀನು survey ಕಾರ್ಯಕ್ಕೆ ಅಡ್ಡಿಪಡಿಸುತ್ತಿಲ್ಲ. ಮತ್ತೊಮ್ಮೆ ತಾಲೂಕು ದಂಡಾಧಿಕಾರಿಗಳು, ಅರಣ್ಯ ಅಧಿಕಾರಿಗಳು, ಪೊಲೀಸ್ ಇಲಾಖೆಯವರು ಅರಣ್ಯ ಇಲಾಖೆಗೆ ಸಂಬಂಧಿಸಿದಂತೆ ಸೂಕ್ತ ದಾಖಲೆಯೊಂದಿಗೆ ಎಲ್ಲ ರೈತರಿಗೂ ಮಾಹಿತಿ ನೀಡಿ ಪುನಃ survey ಕೈಗೊಳ್ಳಬೇಕೆಂದು ಮನವಿ ಮಾಡಿದರು. ಅರಣ್ಯ ಇಲಾಖೆಗೆ ಸಂಬಂಧಿಸಿದಂತೆ ಜಮೀನಿಗೆ ಹೊಂದಿಕೊಂಡಿರುವ ನಾರ್ಮಾಕ್ಲಹಳ್ಳಿ, ಕೊಂಡನಪಲ್ಲಿ, ಮ್ಯಾಕ್ವತ್ಪಲ್ಲಿ, ಪುಟಗುಂಡ್ಲಹಳ್ಳಿ, ಜುಂಜನಹಳ್ಳಿ ಗ್ರಾಮದ ಜಮೀನುಗಳಿರುತ್ತವೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ರೈತ ಮುಖಂಡ ಗಂಗಲಪ್ಪ, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರ ಶ್ರೀರಾಮ್ ರೆಡ್ಡಿ, ರೈತ ಮುಖಂಡ ಯಲ್ಲಪ್ಪ, ಬಯ್ಯಣ್ಣ, ವೆಂಕಟರಮಣಪ್ಪ, ವೆಂಕಟರೆಡ್ಡಿ, ವೀರಭೈರಾರೆಡ್ಡಿ ಮತ್ತಿತರರು ಉಪಸ್ಥಿತರಿದ್ದರು.
ತಾಲೂಕು ಮುರುಗಮಲ್ಲ ಹೋಬಳಿ ಗುಡ್ಮಾರ್ಲಲ್ಲಿ ಕಂದಾಯ ವೃತ್ತಕ್ಕೆ ಬರ್ತಕ್ಕಂಥ ನಾರೋಮಾಕಲಹಳ್ಳಿ ಗ್ರಾಮದಲ್ಲಿ ಏನು ಇಪ್ಪತ್ತ್ಮೂರು survey ನಂಬರಲ್ಲಿ ಇವತ್ತು survey ಮಾಡಬೇಕು ಅಂತ ಹೇಳ್ಬಿಟ್ಟು ಫಾರೆಸ್ಟ್ ಅವರು ಮತ್ತು survey ಅವರು ಎಲ್ಲ ತಾಲೂಕು ಆಫೀಸಿಂದ ಬಂದಿದ್ದರು. ಅಲ್ಲಿ ಅವ್ರಿಗೆ ಗೊಂದಲ ಆಗಿದ್ದು ವ್ಯವಸ್ಥಿತವಾಗಿ ಬಂದಿಲ್ಲ. ದಾಖಲೆಗಳು ಅವ್ರಿಗೂ ಫೋನ್ಗಳ ಮುಖಾಂತರ ಬಂದಿದೆ. ಇಲ್ಲಿ ಬಂದು ರೈತರ ಹತ್ರ ದಾಖಲೆಗಳಿದ್ದಾವೆ, ಅವರು ಬೇರೆ ತೋರಿಸ್ತಾ ಇದ್ದಾರೆ. ಹಂಗಾಗಿ ಇವರು ಜಮೀನುಗಳು ಅಳತೆ ಮಾಡಿದ್ರೆ ಜನ ಇಲ್ಲಿ ಗೊಂದಲ ಮಾಡ್ತಾರೆ, ಗಲಾಟೆಗಳಾಗ್ತವೆ. ಹಂಗಾಗಿ ತಹಶೀಲ್ದಾರ್ ಸಾಹೇಬ್ರ ಹತ್ರ ಇವಾಗ ದೊಡ್ಡ ಆಫೀಸರ್ಗೆ ಫೋನ್ ಮಾಡಿ ಮಾತಾಡಿದ್ದೀವಿ. ನೀವು ಆಚುಪಾಚಾಗಿ ಬಂದು survey ಮಾಡೋಕ್ಕಾಗಲ್ಲ ಸರ್, ತಹಶೀಲ್ದಾರ್ ಸಾಹೇಬ್ರ ಹತ್ರ ವ್ಯವಸ್ಥಿತವಾಗಿ ಕೂತ್ಕೊಂಡು ಎಲ್ಲ ಡಿಪಾರ್ಟ್ಮೆಂಟ್ ಅವರು, survey ಅವರು, ಪೊಲೀಸವರು, ತಹಶೀಲ್ದಾರ್ ಸಾಹೇಬರು ನೀವು ಕೂತ್ಕೊಂಡು ವ್ಯವಸ್ಥಿತವಾಗಿ ಅಲ್ಲಿ ದಾಖಲೆಗಳು ಪರಿಶೀಲನೆ ಮಾಡಿ ಅದಾದಮೇಲೆ ನೀವು ಸ್ಪಾಟ್ಗೆ ಬಂದು ಅಳತೆ ಮಾಡಿ. ಇನ್ನೇನು ಒಂದು ಇಪ್ಪತ್ತೈದು ವರ್ಷ ಮೂವತ್ತು ವರ್ಷಗಳ ಹಿಂದೆ ಫಾರೆಸ್ಟ್ ಕಲ್ಲುಗಳು ಹಾಕಿದ್ದಾರೆ. ಆ ಕಲ್ಲುಗಳು ಬಿಟ್ಟು ಯಾರನ್ನು ಒತ್ತುವರಿ ನಾವೇನು ಮಾಡ್ಕೊಂಡಿಲ್ಲ. ಅವರು ನಮ್ಮದ್ರೊಳಗೆ ಅಳತೆ ಮಾಡೋದು ಬೇಡ ಅಂತೇಳಿ ನಾವು ಮಾತಾಡಿದ್ದೀವಿ. ಹಂಗಾಗಿ ಅವರೆಲ್ಲರೂ ತೀರ್ಮಾನ ತಗೊಂಡು ಇವತ್ತೇನು survey ಮಾಡ್ತಾ ಇಲ್ಲ. ಎಲ್ಲ ದಾಖಲೆಗಳು ಇಟ್ಕೊಂಡು ತಹಶೀಲ್ದಾರ್ ಸಾಹೇಬ್ರ ಹತ್ರ ಮಾತಾಡ್ಬಿಟ್ಟು ಏನು ದಾಖಲೆಗಳು ಅಂತಾರೆ ಅಲ್ಲೂ ಇರಬೇಕು, ಇಲ್ಲೂ ಇರಬೇಕು. ರೈತರೆಲ್ಲರ ಹತ್ರನೂ ಇದೆ, ಅವ್ರ ಹತ್ರ ಬೇರೆ ಬೇರೆ ದಾಖಲೆಗಳಿದ್ದಾವೆ.
వాళ్ళ దాంట్లో మనం పోయే
ಹಂಗಾಗೋದು ಬೇಡ, ಗೊಂದಲ ಬೇಡ. ತಹಶೀಲ್ದಾರ್ ಸಾಹೇಬ್ರ ಹತ್ರ ವ್ಯವಸ್ಥಿತವಾಗಿ ಮೀಟಿಂಗಲ್ಲಿ ಒಂದು ಚರ್ಚೆ ಮಾಡಿ ಎಲ್ಲ ದಾಖಲೆಗಳು ಪರಿಶೀಲನೆ ಮಾಡಿ ಅವುಗಳ ಮುಖಾಂತರ ಇನ್ನೊಂದು ಸಲ ಬಂದು ಒಂದು ವಾರ ಬಿಟ್ಕೊಂಡು ರೈತರಿಗೂ ಒಂದು ನಾಲ್ಕು ದಿವಸ ಮುಂಚಿತವಾಗಿ ವಿಚಾರ ತಿಳಿಸ್ಬೇಕು. ಇವಾಗ ಪೊಲೀಸ್ ಅವ್ರಿಗೆ ಹನ್ನೊಂದು ಗಂಟೆಯಲ್ಲಿ ತಿಳಿಸಿದ್ದಾರಂತೆ. ಅವರು ಬಂದು ಅವರು ಯಾರು ಬರ್ತಾನೆ ಇಲ್ಲ ಇವಾಗ. ಹಂಗಾಗಿ ಗೊಂದಲ ಆಗೋದು ಬೇಡ. ಅವರು ಮೀಟಿಂಗ್ ಮಾಡಿ ಒಂದು ನಾಲ್ಕು ದಿವಸ ಮುಂಚಿತವಾಗಿ ಎಲ್ಲ ರೈತರಿಗೂ ವ್ಯವಸ್ಥಿತವಾಗಿ ವಿಚಾರ ಮುಟ್ಟಿಸಿ ಬಂದು survey ಮಾಡೋಕ್ಕೆ ನಾವು ಮಾತಾಡಿದ್ವಿ. ಅವರು ಎಲ್ಲ ಇಲಾಖೆಗಳು, ರೆವಿನ್ಯೂ ಅವರು ಮತ್ತು ಫಾರೆಸ್ಟ್ ಅವರು ಎಲ್ಲ ಒಪ್ಕೊಂಡು ಹೋಗ್ತಾ ಇದ್ದಾರೆ. ಇಷ್ಟು ವಿಚಾರ.
ಇವತ್ತು survey ಅರಣ್ಯ ಇಲಾಖೆ ಜಮೀನಾ ಇಲ್ಲಿ ರೈತರ ಜಮೀನಾ ಅಂತ?
ಇಲ್ಲ ಇಲ್ಲ, ಅದು ಗೊಂದಲ ಇದೆ. ಇವಾಗ ನಾವೇನು ಹೋಗಿಲ್ಲ, ಅವ್ರ ಹತ್ರ ಇದೆಯಲ್ಲ ದಾಖಲೆ, ಅದರಲ್ಲಿ ಗೊಂದಲ ಇದೆ. ಅದು ಬೇಡ. ಅವರಲ್ಲಿರ್ತಕ್ಕಂಥ ದಾಖಲೆಗಳು ಏನಿದಾವೋ ತಹಸೀಲ್ದಾರ್ ಸಾಹೇಬ್ರ ಹತ್ರ ಮೀಟಿಂಗ್ ಅಲ್ಲಿ ಇಟ್ಟು ವ್ಯವಸ್ಥಿತವಾಗಿ ಪರಿಶೀಲನೆ ಮಾಡಲಿ.
ಅಲ್ಲ, ಗೊಂದಲ ಇರೋದೇನು ಅಂತ?
ಗೊಂದಲ ಇರುವುದೇನೆಂದ್ರೆ ಇಪ್ಪತ್ತ್ ಮೂರನೇ survey ನಂಬರು ಜಮೀನು ಏನಿದೆ ಅದರಲ್ಲಿ survey ಮಾಡಬೇಕು ಅಂತ ಬಂದಿದ್ದಾರೆ. ವ್ಯವಸ್ಥಿತವಾದ ದಾಖಲೆಗಳಿಲ್ಲ ಅವ್ರ ಹತ್ರ, ಹೆಂಗ್ survey ಮಾಡ್ತಾರೆ ಅವರು? ಹಂಗಾಗಿ ಅದು ಪರಿಶೀಲನೆ ಮಾಡಿ ವ್ಯವಸ್ಥಿತವಾಗಿ ಬರಲಿ ಅಂತ ನಾವು ಅವ್ರಿಗೊಂದು ವಾರ ಟೈಮ್ ಕೊಟ್ಟಿದ್ದೀವಿ.
ನಿಮ್ಮ ಸ್ಪಷ್ಟನೆ ಏನು ಅಂದ್ರೆ ರೈತರ ಜಮೀನಾ ಅಂತನಾ?
ಆ ರೈತರ ಜಮೀನು ರೈತರಿಗೇನೆ ಇದೆ, ಅವ್ರದ್ದು ಎಲ್ಲಿದೆ ಅಂತ ಅವ್ರ ಹತ್ರನೂ ಸರಿಯಾದ ದಾಖಲೆಗಳಿಲ್ಲ.
వేసుకోలేరు వాళ్ళది అక్కడే.
ಹಂಗೆ ಹ್ಮ್ ಅವ್ರ ದಾಖಲೆ ಗೊಂದಲ ಇದೆ, ನಮ್ದೆಲ್ಲ ಪಕ್ಕ ಇದೆ.
డాక్యుమెంట్ తప్పిದೆ.
ಅವ್ರೇನು ಇಪ್ಪತ್ತೈದು ವರ್ಷಗಳಿಂದ ಸೋಷಿಯಲ್ ಫಾರೆಸ್ಟ್ ಅಂತ ನಾವೇನೆ ಕುಲ್ಗುಂಡ್ರಲ್ಲಿ, ಕೊಣಾನಪಲ್ಲಿ, ನಮ್ಮೂರು ನಾರ್ಮಾಕ್ಲಲ್ಲಿ, ಮ್ಯಾಕ್ಪೋತ್ಲಲ್ಲಿ ಎಲ್ಲ ಊರುಗಳಿಗೆ ಹೋಗಿ ಗ್ರಾಮ ಸಭೆ ಗ್ರಾಮ ಸಭೆಗಳು ಮಾಡಿ ಈ ಥರ ಅದು ಫಾರೆಸ್ಟ್ ಏನು ಇವತ್ತು ಗಿಡ ಹಾಕಿದ್ದಾರೆ, ಅದು ಬೆಳೆದ ಮೇಲೆ ಕಟಾವು ಮಾಡಿದ್ರೆ ಗ್ರಾಮ ಅರಣ್ಯ ಸಂಸ್ಥೆಗಳು ಅಂತ ಏನಿದ್ದಾವೆ ಅರ್ಧ ಕೊಟ್ಟು ಅರ್ಧ ಸರ್ಕಾರಕ್ಕೆ ತಗೊಳ್ತವೆ ಅಂತ ನಾವು ವ್ಯವಸ್ಥಿತವಾಗಿ ಮಾತಾಡ್ತೀವಿ. ಈ ವಿಚಾರಗಳೆಲ್ಲ ಗೊತ್ತಿದೆ. ನಾವು ಎಲ್ಲ ಊರಿಗೂ ಹೋಗಿ ನಮ್ಮ ಹಾಡುಗಳ ಮುಖಾಂತರ ಎಲ್ರಿಗೂ ಅವೇರ್ನೆಸ್ ಕೊಟ್ಟಿದ್ವಿ ಏನಪ್ಪಾ. ಹಂಗಾಗಿ ನಾವೇನು ಯಾರು ಒತ್ತುವರಿ ಮಾಡ್ಕೊಂಡಿಲ್ಲ ಸರ್, ಇದು ಸ್ಪಷ್ಟ.
పద్దెనిమిది సార్.
ಜೋರ್ಗ ನಾವು.
ಜೋರ್.
ಕರ್ನಾಟಕ ಸರ್ಕಾರದಲ್ಲಿ
ಗಟ್ಟಾಗಿ ಮಾట్లాಡು ಸ್ವಲ್ಪ.
ಬಹಳಷ್ಟು ಅರಣ್ಯ ಅಧಿಕಾರಿಗಳು
ಅದೇನ್ ತಗ್ತಾವ.
ಮತ್ತು ರೆವೆನ್ಯೂ ಅಧಿಕಾರಿಗಳು, ಕೆಲವು ಭಾಗದಲ್ಲಿ ರೆವೆನ್ಯೂ ಅಧಿಕಾರಿಗಳು ಸೇರ್ಕೊಂಡು ರೈತರಿಗೆಲ್ಲ ತಾರತಮ್ಯ ಕೆಲಸಗಳನ್ನು ಕೈಗೆತ್ತಿಕೊಂಡು ಒಬ್ಬರ ಒಬ್ಬರನ್ನು ಬದುಕದೀರಕ್ಕೆ ಬಿಡ್ದಿರ ನಿಜವಾದಂಥ ಬೆಲೆ ಇಟ್ಕೊಂಡು ರೈತರಲ್ಲೂ ಜಮೀನನ್ನು ಜಮೀನು ರೈತರ ತಾಯಿ ಅಂತ ನಂಬಿಕೊಂಡು ರೈತರನ್ನು ಅದನ್ನೇ ಜಮೀನು ಇಟ್ಕೊಂಡು ಅದರಲ್ಲೇ ಜೀವನ ಮಾಡುವಂಥ ರೈತರಿಗೆ ಈ ಭಾಗದಲ್ಲಿರುವಂಥ ಅಧಿಕಾರಿಗಳು, ಅರಣ್ಯ ಅಧಿಕಾರಿಗಳು ಏನು ಕಾಟ ಕೊಡ್ತಾ ಇದ್ದಾರೆ, ಮತ್ತೆ ಒಂದು ರೆವಿನ್ಯೂ ಅಧಿಕಾರಿಗಳು ಒಂದು ಕಡೆ, ಎಲ್ಲ ಕಡೆಯೂ ರೈತನ ಬಗ್ಗೆ ಬದುಕದೀರ ರೈತರ ಮೇಲೆ ಚೆಲಗಾಟ ಆಡುವಂಥ ನಾಟಕವನ್ನು ಹೊಸದಾಗಿ ಪ್ರಾರಂಭ ಮಾಡಿದ್ದಾರೆ. ಆ ಹೊಸದಾಗಿ ಪ್ರಾರಂಭ ಏನಂತಂದ್ರೆ, ಈಗ ಅರಣ್ಯ ಭೂಮಿ ಮೂವತ್ತು ವರ್ಷಗಳ ನಲವತ್ತು ವರ್ಷಗಳಾಯಿತು ಈ ಅರಣ್ಯ ಭೂಮಿ ಆಗಿ. ಇದನ್ನು ಸುತ್ತೂರ ಏನು ಕಾಂಪೌಂಡ್ ಹಾಕೊಂಡಿದ್ದಾರೆ, ಕತ್ತಾಲೆ ನಾಟಿದ್ದಾರೆ, ಬಹಳಷ್ಟು ಗಿಡಗಳು ನಾಟಿದ್ದಾರೆ. ನಾಟಿಬಿಟ್ಟು ಅವ್ರದ್ದು ಅವ್ರು ಮಾಡ್ಕೊಂಡಿದ್ದಾರೆ. ಅವರು ಏನು ಗಿಡ ನಾಟ್ಕೊಂಡಿದ್ದಾರೋ, ಯಾವ survey ನಂಬರಲ್ಲಿ ಇದೆಯೋ, ನಮ್ಮ ರೈತರು ಏನು ಓದ್ಕೊಂಡಿಲ್ಲ, ಅವ್ರು ಏನು ಗಿಡ ನಾಟಿದಾರೋ ಅದು ಅದು ದುಬಸ್ತಿ ಮಾಡ್ಕೊಳ್ಳೋಕ್ಕೆ ನಮ್ಮ ರೈತರು ಯಾವುದು ತೊಂದರೆ ಇಲ್ಲ. ಅದು ಇಲ್ದ್ರೇನೆ ನಾನ್ನೂರು ಎಕರೆಗೂ ಮುನ್ನೂರು ಎಕರೆಗೂ ಪಕ್ಕದಲ್ಲಿರುವಂಥ ಬೇರೆ survey ನಂಬರ್ಗಳೆಲ್ಲ ಮಾಡಿಸ್ಬಿಟ್ಟು ರೈತರದೆಲ್ಲ ಅವ್ರ ಪಾನಿಗೆ ಎಂಟರ್ ಮಾಡಿಕೊಡ್ಬಿಟ್ಟು ಎಲ್ಲಿ ಮಾಡಿದಾರೆ ಅಂತ ನನಗೆ ಗೊತ್ತಿಲ್ಲ ಅಂತ ತಾಲೂಕು ಆಫೀಸ್ ಅವರು ಇರ್ತಾರೆ. ಎಲ್ಲಿ ಮಾಡಿದ್ದಾರೆ ಅಂತ ಯಾರನ್ನ ಕೇಳಬೇಕು ನಾವು? ದಂಡಾಧಿಕಾರಿಗಳಿಗೆ ನಮ್ಗೆ ಗೊತ್ತೇ ಇಲ್ಲ ಅಂತಾರೆ. ಈಗ ನಾವು ಅರ್ಜಿಗಳು ಹಾಕೊಂಡಿದ್ದೀವಿ, ಅದು ಏನು ನಮ್ಗೆ ಗೊತ್ತಿಲ್ಲ, ಏನೋ ಅರ್ಜಿಗಳು ಹಾಕೋರು ಕೆಲವು ರೈತರಿಗೆ ಇನ್ನೂ ಗೊತ್ತೇ ಇಲ್ಲ, ಏನೋ ಫಿಫ್ಟಿ ತ್ರೀನಾ ಫಿಫ್ಟಿನಾ ಫಿಫ್ಟಿ ಸೆವೆನ್ ಅರ್ಜಿ ಅನ್ನೋದ್ರು ಗೊತ್ತಿಲ್ಲ. ಉಳುಮೆ ಮಾಡ್ಕೊಂಡಿದ್ದು ಇದು ನಂದೇ ಜಮೀನು ಅಂತ ಹೇಳ್ಬಿಟ್ಟು ಆ ತಾಯಿಯನ್ನು ನಂಬ್ಕೊಂಡು ಜೀವನ ಮಾಡ್ತಾ ಇರುವಂತ ರೈತರು ಈಗ ಅರ್ಜಿಗಳು ಹಾಕೊಂಡಿದ್ದಾರೆ. ಅಲ್ಲಿ ಪಾನಿಗಳು ನೋಡೋದು ಎಲ್ಲ ಗೋಮಾಲ ನೀರು ಅಂತ ಅರಣ್ಯಕ್ಕೆ ಬರೋದು, ಎಲ್ಲ ಸರ್ಕಾರದಲ್ಲಿ ಇದು ಮುನ್ನೂರು ಎಕರೆ ಅಂತ ಸರ್ಕಾರಿ ಅಂತ ಅರಣ್ಯ ಹಾಕೊಂಡು ಯಾವ ಆದೇಶ ಪ್ರಕಾರ ಅವರು ತಲುಪರಿಶೀಲನೆ ಮಾಡ್ತಾರ? ಮಾಡುವುದಿಲ್ಲ. ಯಾವ ಜ ರೈತರು ಯಾವ ಜಮೀನಲ್ಲಿ ಅಳತೆಗೆ ಮಾಡ್ತಾರೆ, ಯಾವ ರೈತರು ಯಾರು ಉಳುಮೆ ಮಾಡ್ಕೊಂಡಿದ್ದಾರ, ಇದು ಬೀಡಿದೆಯಾ ಇಲ್ಲ ಅಂತ ಅನ್ನೋದನ್ನು ಅವ್ರು ಅಳತೆ ಮಾಡಲ್ಲ. ಯಾರು ಅರಣ್ಯ ಎಕರೆಗೆ ಮಾತ್ರ ನೂರಾರು ಎಕರೆಗಳನ್ನು ಎಲ್ಲಿಂದ್ರೆ ಅಲ್ಲಿ ಪಾನಿ ಮಾಡಿಸ್ಬಿಟ್ಟಿದ್ದಾರೆ. ಈಗ ಸರ್ಕಾರ ಅರಣ್ಯ ಇಲಾಖೆಯವರು ಮೊನ್ನೆ ತಾಲೂಕು ಮಟ್ಟದಲ್ಲಿ ಒಂದು ಸಮಿತಿ ಮಾಡಿಕೊಂಡು ಅರಣ್ಯ ಅಧಿಕಾರಿಗಳು ಮತ್ತೆ ತಾಲೂಕಿನ ದಂಡಾಧಿಕಾರಿಗಳು, ತಾಲೂಕಿನ ಡಿ ವೈ ಎಸ್ ಪಿ ಸಾಹೇಬರು, ಈ ಮೂರು ಜನ ಸೇರ್ಕೊಂಡು ಎಲ್ಲ ಏನು ಕಲ್ಲಿ ಮೂಲಕ ಮಾಡ್ಕೊಂಡಿದ್ದಾರೋ ಅವ್ರು ಏನು ಪಾನಿ ಇದೆಯೋ ಅವ್ರದ್ದು ಮಾತ್ರ ಹದ್ದುಬಸ್ತಾಗಿ ಮಾಡಕ್ಕೆ ಮುಂದಾಗಿ ಬರಬೇಕು. ರೈತರು ಎಲ್ಲೇ ಉಳುಮೆ ಮಾಡ್ಕೊಂಡಿರ್ಲಿ, ಆ ಜಮೀನನ್ನು ರೈತರು ಒಂದು ಪಾನಿಯಲ್ಲಿ ಅವ್ರ ಎಂಟ್ರು ಸೇರಿಸಿದ್ರೆ ತಕ್ಷಣವನ್ನು ಅರಣ್ಯ ಮಂತ್ರಿಗಳಾಗ್ಬೋದು, ನಮ್ಮ ತಾಲೂಕಿನ ಉಸ್ತುವಾರಿ ಮಂತ್ರಿಗಳಿಗೆ ಹೇಳ್ತೀವಿ, ಹೇಳಿ ಅವ್ರ ಗಮನಕ್ಕೂ ತಂದು ಇವಿ ತಕ್ಷಣ ಕೈ ಬಿಡೋಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟು ರೈತರಿಗೆ ಒಂದು ಬದುಕಕ್ಕೆ ದಾರಿ ಮಾಡಬೇಕು ಅಂತೇಳಿ ಈ ರೈತರು ಈ ಭಾಗದಲ್ಲಿ ಎಲ್ಲಾ ಕಡೆಯೂ ಅರಣ್ಯ ಭೂಮಿ ಏನು ಈ ನೂರಾರು ಎಕರೆಗಳು ರೈತರು ಉಳುಮೆ ಮಾಡ್ಕೊಂಡು ಡಾಕ್ಯುಮೆಂಟ್ ಇದೆ, ನಾವು ಅರ್ಜಿ ಹಾಕೊಂಡಿದ್ವಿ, ಉಳುಮೆ ಮಾಡ್ಕೊಂಡಿದ್ವಿ, ಕೆಲವ್ರಿಗೆ ಪಾನಿ ಬಂದಿದೆ, ಎಲ್ಲ ಬಂದಿದೆ, ಆ ಸಾಗುವಳಿ ಚೀಟಿ ಕೊಟ್ಟಿದ್ದಾರೆ, ಎಲ್ಲ ಕಮಿಟಿನಲ್ಲಿ ಪಾಸ್ ಆಗಿರೋ ಸು ನೂರಾರು ಅರ್ಜಿಗಳು ಹಂಗೆ ಇವೆ, ಖಾತಾಗಳು ಮಾಡೋಕ್ಕಾಗ್ತಾರೆ, ಹಿಂಗೆ ಇಷ್ಟು ಬಹಳಷ್ಟು ರೈತರಿಗೆ ನೂರಾರು ಸಮಸ್ಯೆಗಳಿವೆ. ಅಂತ ಸಂದರ್ಭದಲ್ಲಿ ಈ ಅರಣ್ಯ ಅಧಿಕಾರಿಗಳು ಐದು ತಿಂಗಳಿಂದೇನೋ ಏನಪ್ಪಾ ಇದು ನಮಗೆಲ್ಲ ಸೇರ್ಬಿಡ್ತಾ ಇದೆ ಎಲ್ಲ ನೀವು ಡಾಕ್ಯುಮೆಂಟ್ ತಕೊಂಬನ್ನಿ. ಯಾವ ಆದೇಶ ಪ್ರಕಾರ ಅವ್ರು ಡಾಕ್ಯುಮೆಂಟ್ ಬೇರೆ ನಂಬರ್ಗೆಲ್ಲ ಕೊಡ್ತಾರೆ? ಏನು ಕಾನೂನು ಇದೆ ಅವ್ರಿಗೆ? ಏನು ಅವ್ರದ್ದು ಅವ್ರದ್ದು ಸಂತಾನ ಜಮೀನು? ಈ ನಿಮ್ಮ ಡಾಕ್ಯುಮೆಂಟ್ ತಕೊಂಬರ್ರಿ ಅಂತಾರೆ, ಅವ್ರ ನಂಬರ್ ಅವ್ರು ಏನಿದೆ ಕಾಂಪೌಂಡ್ ಅವ್ರು ತಕೊಂಬರಕ್ಕೆ ಕೇಳಿ, ಅವ್ರದ್ದು ಅವ್ರೇನು ಗಿಡ ನಾಡ್ತಾ ಇದ್ರೆ ಬರಕ್ಕೆ ಕೇಳಿ, ಅವ್ರ ಕಾಂಪೌಂಡಿಗೆ ಅವ್ರು ಬರಕ್ಕೆ ಕೇಳಿ, ಅವ್ರ ಮೇಲೆ ಕೇಸ್ ಮಾಡಿ ಯಾರಾದ್ರು ಅಂದ್ರೆ ಅಷ್ಟು ನಲ್ವತ್ತು ವರ್ಷ ಆಯ್ತು ಇವ್ರು ಯಾರು ಬರಲ್ಲ, ಯಾರೋ ಬರ ಅರಣ್ಯ ಅಧಿಕಾರಿಗಳು. ನಮ್ಮ ರೈತರು ಎಷ್ಟು ಚೆನ್ನಾಗಿದೆ ಇದನ್ನು. ಈ ಅರಣ್ಯ ಬಂದು ತಾಲೂಕಿನಲ್ಲೇ ಮೊಟ್ಟ ಮೊದಲನೇದು ಗ್ರಾಮ ಅರಣ್ಯ ಇಲಾಖೆ ಅಂತ ಇದು. ಆ ಗ್ರಾಮಗಳು ಈ ಊರಿಗೆ ಒಂದು ನಾಲ್ಕೈದು ಗ್ರಾಮಗಳು ಸೇರ್ತವೆ. ಆ ಗ್ರಾಮಕ್ಕೆ ಅರ್ಧ ಭಾಗ, ಈ ಫಾರೆಸ್ಟ್ ಅವ್ರಿಗೆ ಅರ್ಧ ಭಾಗ, ಗ್ರಾಮಸ್ಥರೇ ಅರಣ್ಯ ಭಾಗ ನೋಡ್ಕೊಳ್ಳುವಂಥದ್ದು. ಒಂದು ಮೂವತ್ತು ಎಕರೆ ಏನು ಅಂತ ಹೇಳ್ಬಿಟ್ಟು ಒಂದು ತೊಂಬತ್ತು ಎಕರೆ ಅಂತ ಸುಮಾರು ಇನ್ನೂರು ಎಕರೆ ಮೇಲೆ ಇದೆ ಇದು, ಇನ್ನೂರಿಂದ ಮುನ್ನೂರು ಎಕರೆ ಇದೆ ಅವ್ರದ್ದು. ನಾವೇನಾದ್ರೂ ತಂಟೆಗೆ ಹೋಗಿಲ್ಲ. ಆದ್ರೂ ರೈತರು ಈ ಭಾಗದಲ್ಲಿ ಆ ಭಾಗದಲ್ಲಿ ಎಲ್ಲಿ ಪಾನಿ ಸೇರಿಸ್ತಾರೋ ನಮ್ಗೆ ಗೊತ್ತಿಲ್ಲ. ಅವ್ರು ಎಲ್ಲಿ ಸೇರಿಸಿದ್ದಾರೆ, ಯಾರು ಸೇರಿಸಿದ್ದಾರೆ, ಯಾವ ಮಟ್ಟದಲ್ಲಿ ಸೇರಿಸಿದ್ದಾರೆ, ಅದು ದಾಖಲಾತಿ ಸಮೇತ ನಮ್ಮ ಅರಣ್ಯ ಅಧಿಕಾರಿಗಳು, ಮೊನ್ನೆ ರೆವಿನ್ಯೂ ಅಧಿಕಾರಿಗಳು ತಕೊಂಬರ್ಬೇಕು. ಇದನ್ನು ತಕ್ಷಣವನ್ನು ಮಾನ್ಯ ದಂಡಾಧಿಕಾರಿಗಳು, ಮಾನ್ಯ ಅರಣ್ಯ ಅಧಿಕಾರಿಗಳು ಡಿ ವೈ ಎಸ್ ಪಿ ಸಾಹೇಬರು ಒಂದು ಕಮಿಟಿ ಮಾಡಿ ನಮ್ಮ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು. ಇಲ್ಲದಿದ್ದಂಥ ಸಂದರ್ಭದಲ್ಲಿ ಈಗ ನೇರವಾಗಿ ಹೇಳ್ತಾ ಇದ್ದೀವಿ, ಇದು ಶಾಂತಿಯುತವಾಗಿ ಎರಡು ಮೂರು ವರ್ಷಗಳು, ನಾಲ್ಕೈದು ಸುಮಾರು ಐದು ಹತ್ತಾರು ವರ್ಷಗಳು ಶಾಂತಿಯುತವಾಗಿ ಹೋರಾಟ ಮಾಡಿದ್ದೀವಿ. ನಮ್ಮ ಜಮೀನು ಹೋದ್ರೆ ನಮ್ಮ ತಾಯಿಯನ್ನು ಕಲ್ಕೊಂಡಂಗೆ ಆಗುತ್ತೆ. ಅದರಿಂದ ಎಲ್ಲ ನಮ್ಮ ಮೇಲ್ನಂಪಟ್ಟಿನ ಅಧಿಕಾರಿಗಳು ತಕ್ಷಣ ಇದು ಪರಿಗಣನೆ ಮಾಡಿ ನಮ್ಮ ರೈತರಿಗೆ ಏನು ಅವ್ರ ಜಮೀನಲ್ಲಿ ಉಳುಮೆ ಮಾಡ್ತಾರೆ ಅದು ಮಾತ್ರ ಬಿಟ್ಕೊಡಿ. ನಿಮ್ಮ ಫಾರೆಸ್ಟ್ ನಮ್ಗೆ ಬೇಕಾಗಿಲ್ಲ, ಅರಣ್ಯನೇ ನೀವು ಮಾಡ್ಕೊಳ್ಳಿ. ನಮ್ಮ ರೈತರು ಯಾವ ಜಮೀನಲ್ಲಿ ಉಳುಮೆ ಮಾಡ್ಕೊಂಡಿದ್ದಾರೋ ಅದನ್ನು ಬಿಟ್ಕೊಡ್ಬೇಕು. ಇಲ್ಲದಂಥ ಸಂದರ್ಭದಲ್ಲಿ ನಮ್ಮ ರೈತರಿಗೆ ಏನನ್ನ ಹಾನಿ ಆಗಿದ್ದಾಗಲಿ, ಎಲ್ಲೇ ತೊಂದರೆ ಆಗಿದ್ದಾಗಲಿ, ಕಿರಿಕಿರಿ ಕೊಟ್ಟಿದ್ದಾಗಲಿ, ನೋಟಿಸ್ ಕೊಟ್ಟಿದ್ದಾಗಲಿ ಉಗ್ರ ಹೋರಾಟ ಮಾಡ್ತೀವಿ. ರೈತರಿಗೆ ತಿಳುವಳಿಕೆ ಕೊಟ್ಟಿದ್ದೀವಿ. ಇದು ಇಷ್ಟು ರೂಪಕ್ಕೆ ಹೋರಾಟ ಇರ್ತದೆ ಅಂತ ಹೇಳಕ್ಕಾಗಲ್ಲ. ದೊಡ್ಡ ಮಟ್ಟದಲ್ಲಿ ತಕೊಂಡು ಹೋಗ್ತೀವಿ. ನಮ್ಮ ಅಧಿಕಾರಿಗಳ ಕೈಗೆ ಎತ್ಕೊಂಡು ಇದು ತಕ್ಷಣವನ್ನು ಪರಿಗಣನೆ ಮಾಡಿ, ಇದನ್ನು ನಾವು ಇವತ್ತು ಹೇಳ್ದು ಅಲ್ತೆಗೆ ಬಂದಿದ್ರು, ಇವತ್ತು ಅಲ್ತೆಗೆ ಬಂದಿದ್ರು, ಇವತ್ತು ಡೇಟ್ ಕೊಟ್ಟಿದ್ರು ನಮಗೆ. ನಾವ್ ಹೇಳ್ದ್ವಿ ಏನು ನಿಮ್ಮ ಅರಣ್ಯ ಇದೆಯೋ ಅದನ್ನ ಅಳತೆ ಮಾಡಿ ಅಂತ. ಅಲ್ಲ, ನಾವು ಹಂಗೆ ಮಾಡಕ್ ಬರಲ್ಲ ಅಂತಂದ್ರು. ಈಗ ಬೇಡ, ನಮ್ಮ ಮೇಲಿನ ಅಧಿಕಾರಿಗಳು ಮಾತಾಡ್ತೀವಿ, ನಿಮ್ಮ ಆರೋಪವನ್ನು ಮಾತಾಡ್ತೀವಿ ಅಂತ ಒಂದು ಡೇಟ್ ತಕೊಂಡಿದ್ದಾರೆ. ದಂಡಾಧಿಕಾರಿಗಳು ತಕ್ಕ ಮನೆ ಎಲ್ಲ ಬಿಡ್ತೀವಿ ಅಂತ ಅವ್ರ ಹತ್ರ ಒಂದು ಚರ್ಚೆ ಮಾಡ್ತೀವಿ. ವಿಫಲವಾದಂಥ ಸಂದರ್ಭದಲ್ಲಿ ಇದು ಗ್ರಾಮಕ್ಕೆ ಸೇರಿದ್ದಂಥದ್ದು ಕಮಿಟಿ ಮಾಡ್ಕೊಂತೀವಿ, ಫಾರೆಸ್ಟ್ ಅವ್ರನ್ನೂ ಬರ್ಬೇಕು, ಕಮಿಟಿ ಮಾಡ್ಕೊಂಡು ಇದು ಏನಾಗುತ್ತೆ ಅನ್ನೋದು ಉಗ್ರ ಹೋರಾಟ ರೂಪದಲ್ಲಿ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ.